ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಈ ವಾರ ಮನೆಗೆ ಯಾರು ಹೋಗ್ತಾರೆ, ಯಾರು ಹೋಗ್ಬೋದು, ಮುಖ್ಯವಾಗಿ ವೋಟಿಂಗ್ ಅನಾಲಿಸಿಸ್ ತಗೊಂಡಾಗ ಯಾರ್ಯಾರು ಯಾವ ಸ್ಥಾನದಲ್ಲಿದ್ದಾರೆ, ಡೇಂಜರ್ ಝೋನ್ ಅಲ್ಲಿ ಇರೋದು ಯಾರು. ಮುಖ್ಯವಾಗಿ ಈ ವಾರ ತುಂಬಾ ಟಾಕ್ಸಿಕ್ ಆಗಿದೆ. ಯಾಕಂದ್ರೆ ತುಂಬಾ ಅಂದ್ರೆ ಈ ಗೆಸ್ಟ್ಗಳು ಬಂದಾಗ ಅವ್ರ ಬಿಹೇವಿಯರ್ ಆಗಿರ್ಬೋದು, ಇಲ್ಲ ಗಿಲ್ಲಿ ಬಿಹೇವಿಯರ್ ಆಗಿರ್ಬೋದು, ಇಲ್ಲ ಕೆಲವು ಸಿಬ್ಬಂದಿ ಬಿಹೇವ್ ಆಗಿರ್ಬೋದು, ಮುಖ್ಯವಾಗಿ ಅಭಿಷೇಕ್ ಅವರ ಮ್ಯಾನೇಜರ್ ಬಿಹೇವ್ ಆಗಿರ್ಬೋದು, ತುಂಬಾ ತುಂಬಾ ಟಾಕ್ಸಿಕ್ ಆಗಿದೆ ಈ ವಾರ. ಯಾವ್ಯಾವ ಪ್ರಶ್ನೆಗಳೆಲ್ಲ ಬರ್ಬೋದು, ಯಾರಿಗೆಲ್ಲ ಕ್ವಶನ್ ಮಾಡ್ತಾರೆ, ಏನೆಲ್ಲ ಇರುತ್ತೆ, ವೋಟಿಂಗ್ ಅನಾಲಿಸಿಸ್ ತಗೊಂಡಾಗ ಯಾರ್ಯಾರು ಯಾವ ಸ್ಥಾನದಲ್ಲಿದ್ದಾರೆ, ಡೇಂಜರ್ ಝೋನ್ ಅಲ್ಲಿ ಇರೋದು ಯಾರು, ಟಾಪ್ ಅಲ್ಲಿ ಇರೋದು ಯಾರು, ಇಲ್ಲಿ ವೋಟಿಂಗ್ ಅಂತ ತಗೊಂಡಾಗ ವೋಟಿಂಗ್ ಪ್ರಕಾರ ಎಲಿಮಿನೇಟ್ ಮಾಡ್ತಾರ, ಈ ವಾರ ಹೇಗಿರುತ್ತೆ, ಯಾರು ಮನೆಯಿಂದ ಹೋಗ್ತಾರೆ, ಆ ಎಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮುಖ್ಯವಾಗಿ ಈ ವಾರ ಅಂತ ತಗೊಂಡಾಗ ತುಂಬಾ ಟಾಕ್ಸಿಕ್ ಅಂತ ಹೇಳಿದೆ. ಯಾಕೆ ಅಂದ್ರೆ ಅಷ್ಟೆಲ್ಲ ನಡೆದಿದೆ ಈ ವಾರದಲ್ಲಿ, ತುಂಬಾ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಎಲ್ಲ ಆಗಿದೆ. ಮುಖ್ಯವಾಗಿ ವೋಟಿಂಗ್ ಅನಾಲಿಸಿಸ್ ಬಗ್ಗೆ ನಾನು ಹೇಳ್ತೀನಿ. ಈ ವಾರ ವೋಟಿಂಗ್ ಅಲ್ಲಿ ಮಾತ್ರ ಏಳು ಜನ ನಾಮಿನೇಟ್ ಆಗಿದ್ದಾರೆ, ಗೊತ್ತೇ ಇರುತ್ತೆ. ಅದರಲ್ಲಿ ಮೂರು ಜನ ಫೀಮೇಲ್ ಕಂಟೆಸ್ಟೆಂಟ್ ಇದ್ದಾರೆ, ನಾಲ್ಕು ಜನ ಪುರುಷರಿದ್ದಾರೆ. ನಾಲ್ಕು ಜನ ಅಂದ್ರೆ ಮಾಳು, ರಾಘು, ಗಿಲ್ಲಿ, ಅದಾದ್ಮೇಲೆ ನಮ್ಮ ಧ್ರುವ ಅಂತ ಈ ನಾಲ್ಕು ಜನ ನಾಮಿನೇಟ್ ಆಗಿದ್ದಾರೆ. ಫೀಮೇಲ್ ಅಂತ ತಗೊಂಡ್ರೆ ಕಾವ್ಯ, ಅಶ್ವಿನಿ, ಜಾಹ್ನವಿ, ಏಳು ಜನ ನಾಮಿನೇಟ್ ಆಗಿದ್ದಾರೆ. ಮತ್ತೆ ಈ ಏಳು ಜನದಲ್ಲಿ ಟಾಪ್ ಅಲ್ಲಿ ಇರೋದಾರು, ಬಾಟಮ್ ಅಲ್ಲಿ ಇರೋದಾರು ಅಂತ ತಗೊಂಡ್ರೆ ಖಂಡಿತವಾಗ್ಲೂ ನಾನು ಬಾಟಮ್ ವಿಷಯಕ್ಕೆ ಬರ್ತೀನಿ. ಬಾಟಮ್ ಅಂತ ತಗೊಂಡಾಗ ಹಂಡ್ರೆಡ್ ಪರ್ಸೆಂಟ್ ಆಗಿ ಧ್ರುವಂತ್ ಅವರು, ಜಾಹ್ನವಿ ಮತ್ತು ನಮ್ಮ ಮಾಳು ಇವರು ಮೂವರು ಕೆಳಗೆ ಪೊಸಿಷನ್ ಅಲ್ಲಿ ಇದ್ದಾರೆ. ಇನ್ನಿರೋರೆಲ್ಲ ನಾಲ್ಕನೇ ಸ್ಥಾನದ ಮೇಲನೆ ಇದ್ದಾರೆ. ಮುಖ್ಯವಾಗಿ ಮೊದಲನೇ ಸ್ಥಾನದಲ್ಲಿ ಬಂದ್ಬಿಟ್ಟು ನಮ್ಮ ಗಿಲ್ಲಿ ನಟ ಯುನಾನಿಮಸ್ ಮಾಸ್ ವೋಟಿಂಗ್ ಬರ್ತಾ ಇದೆ, ಯಾವುದೇ ತೊಂದರೆ ಇಲ್ಲ. ನೀವು ಸುಮಾರಾಗೆಲ್ಲ ಥಿಂಕ್ ಮಾಡಿರ್ಬೋದು ಗಿಲ್ಲಿಗೆಲ್ಲ ನೆಗೆಟಿವ್ ಆಗಿದೆ, ವೋಟ್ಸ್ ಬರ್ತಾ ಇಲ್ಲ ಹಾಗೆ ಈಗ ಅಂತ. ಒಂದು ಎಕ್ಸಾಂಪಲ್ ಹೇಳ, ನೂರಕ್ಕೆ ಸಿಕ್ಸ್ಟಿ ಪರ್ಸೆಂಟ್ ವೋಟು ಗಿಲ್ಲಿಗೆ ಬರ್ತಾ ಇದೆ. ಇನ್ನು ಫಾರ್ಟಿ ಪರ್ಸೆಂಟ್ ಓಟು ಕೆಳಗಿರೋ ಆರು ಜನ ಶೇರ್ ಮಾಡ್ಕೊಂತ ಇದ್ದಾರೆ. ಆ ರೀತಿ ಎಲ್ಲ ವೋಟ್ ಬರ್ತಾ ಇದೆ. ಭಯ ಬೀಳುವ ಅವಶ್ಯಕತೆನೇ ಇಲ್ಲ. ಬಟ್ ಕಲರ್ಸ್ ಅವ್ರ ಕೈಲಿರುತ್ತೆ ಎಲ್ಲರೂ. ಇದೊಂದು ಮೈಂಡಲ್ಲಿ ಇಟ್ಕೊಂಡು ನೀವು ವೋಟ್ ಮಾಡಿ, ಅದೇ ಆಗುತ್ತೆ. ಇನ್ನು ಸೆಕೆಂಡ್ ಬಂದ್ಬಿಟ್ಟು ಕಾವ್ಯ ಅವರು ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಕಾವ್ಯ ಅವರು ಕೂಡ ತುಂಬಾ ಒಂದು ಪೇರು ಮ್ಯೂಚುವಲ್ ಫ್ರೆಂಡ್ಸ್ ಅಲ್ಲಿ ಇದ್ದಾರೆ, ಮ್ಯೂಚುವಲ್ ಫ್ಯಾನ್ಸ್ ಇದ್ದಾರೆ. ಇದರಿಂದ ಓಟ್ ಎಲ್ಲ ತುಂಬಾ ಬರ್ತಾ ಇದೆ. ಮೂರನೇ ಸ್ಥಾನದಲ್ಲಿ ಬಂದ್ಬಿಟ್ಟು ನಮ್ಮ ಅಶ್ವಿನಿ ಗೌಡ ಅವರು ಇದ್ದಾರೆ. ನಾಲ್ಕು ನಾಲ್ಕನೇ ಸ್ಥಾನದಲ್ಲಿ ಬಂದ್ಬಿಟ್ಟು ರಘು ಅವರು ಇದ್ದಾರೆ. ಈ ರೀತಿ ಇದೆ. ಇನ್ನು ಟಾಪ್ ಬಾಟಮ್ ತ್ರೀ ಎಲ್ಲ ಹೇಳಿದೆ ನಾನು, ಜಾಹ್ನವಿ, ಧ್ರುವಂತು, ಮಾಳು ಇವರಲ್ಲಿದೆ. ಇವ್ರು ಯಾರಾದ್ರೂ ಒಬ್ರು ಮನೆಗೆ ಹೋಗ್ಬೋದು ಅಂತ ಅನಿಸ್ತಾ ಇದೆ. ಹೇಳ ಇನ್ನೊಂದ್ಸಲ, ಗಿಲ್ಲಿ ನಟ ಫಸ್ಟ್, ಸೆಕೆಂಡ್ ಬಂದ್ಬಿಟ್ಟು ನಮ್ಮ ಕಾವ್ಯ, ಥರ್ಡ್ ಬಂದ್ಬಿಟ್ಟು Ashwini Gowda, fourth Raghu, fifth Malu, sixth Jahnavi, ಕೊನೆಯಲ್ಲಿ ಧ್ರುವಂತು. ಈ ರೀತಿ ವೋಟಿಂಗ್ ಅನಾಲಿಸಿಸ್ ಇದೆ. ಸಾರಿ, ಧ್ರುವಂತು ಜಾಹ್ನವಿ ಇಬ್ಬರು ಸೇಮ್ ಅಲ್ಲಿ ಇದ್ದಾರೆ. ಬಟ್ ಯಾರು ಹೋಗ್ತಾರಂದ್ರೆ ತುಂಬಾ ಮುಖ್ಯ ಆಗಿರುತ್ತೆ. ವೋಟಿಂಗ್ ಅನಾಲಿಸಿಸ್ ಈ ಈ ರೀತಿ ಇತ್ತು. ಇನ್ನು ಅದೇವಾಗಿ ಯಾವೆಲ್ಲ ಕ್ಲಾಸ್ ತಗೊಂತಾರೆ ಅಂತ ಹೇಳಬೇಕಾದ್ರೆ ಖಂಡಿತವಾಗ್ಲೂ ಇವತ್ತಿನ ಎಪಿಸೋಡ್ ಅಲ್ಲಿ ಮೇನ್ ಆಗಿ ನಮ್ಮ ಆ, ಗಿಲ್ಲಿ ಅವರಿಗೆ ಸಖತ್ ಕ್ಲಾಸ್ ಇರುತ್ತೆ, ಎಕ್ಸ್ಪೆಷಲಿ ಯಾಕಂದ್ರೆ ಟ್ರಿಗರ್ ಮಾಡಿದರೆ ಗೆಸ್ಟ್ಗಳೆಲ್ಲ ಟ್ರಿಗರ್ ಮಾಡಿದ್ದಾರೆ, ಕೆಲವೆಲ್ಲ ಸ್ಟೇಟ್ಮೆಂಟ್ಗಳಲ್ಲಿ ಪಾಸ್ ಮಾಡಿದಾವೆ, ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ, ತಗೊಳ್ಳೇಬೇಕು, ಬುದ್ಧಿ ಕಲೀಲೇಬೇಕು, ಪಾಠ ಮಾಡಲೇಬೇಕು ಕಿಚ್ಚ ಸರ್. ಅದು ಎಕ್ಸ್ಪೆಷಲಿ ಬೇಕೇ ಬೇಕಾಗುತ್ತೆ, ಯಾಕಂದ್ರೆ ಎಲ್ಲಿ ಹಿಡಿದಿವಿ ಎಲ್ಲಿ ತಪ್ಪು ಮಾಡಿದ್ವಿ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಆದ ಕಾರಣ ಗಿಲ್ಲಿಗೆ ಕ್ಲಾಸ್ ಇರುತ್ತೆ. ಇನ್ನು ಅದಾದ್ಮೇಲೆ ಗೆಸ್ಟ್ಗಳ ಬಿಹೇವಿಯರ್ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಅದು ಡಿಸ್ಕಸ್ ಇದ್ದೇ ಇರುತ್ತೆ. ಸರಿ, ಗಿಲ್ಲಿಗಾದ್ರೆ ಎಷ್ಟಾದ ಕ್ಲಾಸ್ ತಗೊಂತಾರೋ ಅದೇ ರೀತಿಯಾಗಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಗೆಸ್ಟ್ಗಳೇ ಅದಕ್ಕಿಂತ ಡಬಲ್ ಇರುತ್ತೆ ವಿನಃ ಕಡಿಮೆ ಅಂತೂ ಇರೋಕ್ಕೆ ಚಾನ್ಸಸ್ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಅವ್ರು ಮಾಡಿರೋ ನಾಟಕಗಳು, ಅವ್ರು ಮಾಡಿರೋ ಆಟಗಳು, ಅವ್ರು ಮಾಡಿರೋ ಪಾಠಗಳು ತುಂಬಾನೇ ಇದೆ. ಯಾಕಂದ್ರೆ ಯಾವುದೇ ಗೆಸ್ಟ್ಗಳು ಅಷ್ಟು ಅತಿರೇಕ ಮಾಡಲ್ಲ ಅನ್ನೋದು ತುಂಬಾ ಇದೆ. ಬಟ್ ಕಿಚ್ಚನ ಪಂಚಾಯತಿಯಲ್ಲಿ ಬರುತ್ತಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, ನೋಡೋಣ. ಇವೆಲ್ಲ ಕೇಳ್ಬೋದು. ಇನ್ನು ಅದಾದ್ಮೇಲೆ ಧ್ರುವಂತ್ ಅವರ ಗೆಸ್ಟರ್ ಆಗಿರ್ಬೋದು, ಧ್ರುವಂತ್ ಅವರ ವರ್ಡ್ಸ್ ಆಗಿರ್ಬೋದು, ಧ್ರುವಂತ್ ಅವರ ಪದಗಳಾಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ಪದಗಳು ಬಂದಿವೆ. ಆ ಟೀ ಪದ, ಟೀ ಗಾಂಚಲಿ, ಟೀ ಅದೇನೋ ಅವೆಲ್ಲ ಬಂದಿದೆ. ಎಕ್ಸ್ಪೆಷಲಿ ಇದರಲ್ಲಿ ತುಂಬಾನೇ ಟಾಕ್ಸಿಕ್ ಆಗಿರುತ್ತೆ. ಅದಾದ್ಮೇಲೆ ನಾಮಿನೇಷನ್ಸ್ ಮೇಲೆ ಅವ್ರ ವರ್ತನೆ ಆಗಿರ್ಬೋದು, ಸಿ ಮಾತಾಡೋದು ತಪ್ಪಲ್ಲ, ಈ ತರ ಈ ತರ ಈ ತರ ಈ ತರ ಮಾಡೋದು ತುಂಬಾ ತಪ್ಪಾಗುತ್ತೆ. ಅದ್ರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಇನ್ನು ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಅಭಿ ಅವರ ಕ್ಯಾಪ್ಟನ್ಸ್ ಇದೆ ನೋಡಿ. ಮೊದಲನೇದಾಗಿ ಇವ್ರು ಎಲ್ಲರಿಗಿಂತ ಇವ್ರಿಗಿರುತ್ತೆ ವ್ಯಕ್ತಿತ್ವವಾಗಿ, ಅವ್ರೇನೋ ಆಟ ಆಡಿದ್ದಾರೆ ಆ ಕಾರಣಕ್ಕೆ ಬೈಸ್ಕೊಂತಾರೆ. ಬಟ್ ಅಭಿ ಮಾತ್ರ ಫೇವರಿಸಮ್ ಮಾಡಿ ಬೈಸ್ಕೊಂತ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಎಕ್ಸ್ಪೆಷಲಿ ಪಾಯಿಂಟ್ಸ್ ಅಲ್ಲಿ ಡಿಬೇಟ್ ಮಾಡಬೇಕಾದ್ರೆ, ಅದಾದ್ಮೇಲೆ ಅತಿಥಿಗಳು ಅತ್- ಅತಿರೇಕ ಮಾಡಬೇಕಾದ್ರೆ ಕ್ಯಾಪ್ಟನ್ಸ್ ಆಗಿ ಮ್ಯಾನೇಜರ್ ಆಗಿ ತಗೊಂಡಿರೋ ಒಂದು ದೃಢ ನಿರ್ಧಾರ ತಗೋಬೇಕಾಗಿತ್ತು. ನಮ್ಮ ಹೋಟೆಲ್ ಈ ರೀತಿ ಎಲ್ಲ ಸರ್ವಿಸ್ ಇಲ್ಲ, ನಮ್ಮ ಹೋಟೆಲ್ ಈ ತರ ಮಾಡಲ್ಲ ಅಂತ ತಗೋಬೇಕಾಗಿತ್ತು. ಅದನ್ನು ನೆಗ್ಲೆಕ್ಟ್ ಮಾಡಿದ್ದಾರೆ. ಅವರ ಒಂದು ಕ್ಯಾಪ್ಟನ್ಸ್ಗೆ ಕಪ್ಪು ಚುಕ್ಕೆ, ವೇಸ್ಟ್ ಆಫ್ the captain ಅಂತ ಹೇಳ್ಬೋದು, ವೇಸ್ಟ್ ಆಫ್ the manager ಅಂತ ಹೇಳ್ಬೋದು. ಆ ರೀತಿ ಎಲ್ಲ ಆಗಿದೆ. ಇದ್ರ ಬಗ್ಗೆ ಕ್ಲಾಸ್ ಇರುತ್ತೆ ಖಂಡಿತವಾಗ್ಲೂ. ಇದ್ರ ಬಗ್ಗೆ ಚರ್ಚೆ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. This only my prediction, ಈ ರೀತಿ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಬೆಳಿಗ್ಗೆ ನೋಡಿದ್ರೆ ಪ್ರೋಮೋ ಕಟ್ ಮಾಡಿದ್ರಲ್ಲ, ಆ ಪ್ರೋಮೋ ಪ್ರಕಾರ ಈ ವಿಷಯಗಳೆಲ್ಲ ಅನಲೈಸ್ ಆಗುತ್ತೆ. ಇನ್ನೊಂದು, ಅಶ್ವಿನಿ ಗೌಡ ಅವರು ತುಂಬಾ ಸೈಲೆಂಟ್ ಆಗಿದ್ದಾರೆ. ಈ she is supporting for Gilli. ತುಂಬಾ ಮನಸ್ಸು ತುಂಬಿದ್ದಾರೆ, ತುಂಬಾ ಒಂದ್ಸಲ ಪಾಸಿಟಿವ್ ಮಾತಾಡಿದ್ದಾರೆ. ಅದ್ರ ಬಗ್ಗೆ ಕೂಡ ಆ ಚರ್ಚೆ ಆಗ್ಬೋದು ಅಂತೆಲ್ಲ ಅನ್ಸುತ್ತೆ. ಟೋಟಲ್ ಆಗಿ ಈ ವಿಷಯಗಳ ಬಗ್ಗೆ ಕಂಪ್ಲೀಟ್ ಆಗಿ ಒಂದು ಚರ್ಚೆ ಆಗುತ್ತೆ. ಇದು ವೀಕೆಂಡಿನ ಒಂದು ಪ್ರಿಡಿಕ್ಷನ್ ಅನ್ಕೊಳ್ಳಿ. ವೋಟಿಂಗ್ ಪ್ರಕಾರ ಹೇಳ್ದಲ್ಲ, ಈ ಮೂವರಲ್ಲಿ ಯಾರಾದ್ರೂ ಹೋಗ್ಬೋದು. ಒಂದು ಮಾಳು, ಜಾಹ್ನವಿ, ಧ್ರುವಂತು, ಈ ಮೂವರಲ್ಲಿ ಒಬ್ರು ಹೋಗ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ನೋಡೋಣ ಏನೆಲ್ಲ ಆಗುತ್ತೆ ಟ್ವಿಸ್ಟ್ ಅಂಡ್ ಟರ್ನ್ಸ್ ಅಂತ. ಎಕ್ಸ್ಪೆಷಲಿ ಗೆಸ್ಟ್ಗಳಲ್ಲೆಲ್ಲ ವೈಲ್ಡ್ ಕಾರ್ಡ್ ಎಲ್ಲ ಅಂತ ಇದ್ದಾರೆ, ಕೆಲವರು ಇಲ್ಲ ಅಂತಾರೆ. ನನಗೆ ಬಂದಿರೋ ಮಾಹಿತಿ ಪ್ರಕಾರ ಇಲ್ಲ ಅಂತಾನೆ ಇದೆ. ಬಟ್ ಎಲ್ಲರೂ ಧ್ರುವಂತು, ಸಾರಿ, ರಜತ್ ಮತ್ತೆ ನಮ್ಮ ಚೈತ್ರ ಅವ್ರು ಇದಾರೆ ಅಂತ ಹೇಳ್ತಾರೆ. ನೋಡೋಣ ಯಾವ ರೀತಿಯಲ್ಲಿ ಆಗುತ್ತೆ ಅಂತ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.